ತಾವು ವಿದ್ಯಾರ್ಥಿ ಜೀವನದಲ್ಲಿ ತುಂಟರಾಗಿದ್ದರೆ ಹೇಗೆ? ತುಂಟತನ ಏನಾದರೂ ಮಾಡಿದ್ದೀರಾ ಅಂತ ಪ್ರಸಂಗ ಯಾವುದಾದ್ರು?
ಅಂಥ ತುಂಟತನ ಮಾಡ್ತಿರಲಿಲ್ಲ ನಾನು. ನಂದೊಂದು ಆಟದ ಹುಚ್ಚು, ಬರೀ ಆಟ ಆಡಬೇಕು ಅಂತ ಹುಚ್ಚು. ಆದರೆ ತುಂಟತನ ಮಾಡಿ ಮತ್ತೊಬ್ಬರಿಗೆ ಕಿಟ್ಲೆ ಮಾಡಿ ಮೇಷ್ಟ್ರಿಗೆ ತಕರಾರು ಮಾಡಿ ಏನು ಮಾಡಲಿಲ್ಲ. ಮೇಷ್ಟ್ರ ಬಗ್ಗೆ ನಾನು ತುಂಬ ಗೌರವ ಭಕ್ತಿ ಎಲ್ಲ ಇತ್ತು. ಗಲಾಟೆ ಮಾಡಿ ಬೈಸ್ಕೊಂಡಿದ್ದಿಲ್ಲ ಇವತ್ತು ನಾನು.
ಮುಂದಿನ ಬೆಂಚಿನ ಹುಡುಗ ನೀವು.
ಮುಂದಿನ ಬೆಂಚು ನಾನು, ಮುಂದಿನ ಬೆಂಚಲ್ಲಿ ಕೂಡಬೇಕು. ಮೇಷ್ಟ್ರು ಕೆಲವರು ನನ್ನ ಮೇಲೆ ಪ್ರೀತಿಯಿಂದ ನಾನು ನೋಡಿಕೊಂಡೇ ಪಾಠ ಮಾಡೋರು ಇದ್ದರು, ಕೆಲವರು ಆಗಿತ್ತು.
ಈ ಪಾಠ ಮಾಡೋಕೆ ಅಂದ ತಕ್ಷಣ ಜ್ಞಾಪಕ ಬಂತು, ಹುಯಿಲಗೋಳ್ ನಾರಾಯಣರಾವ್ ಅವರ ತಮ್ಮ, ಅವರ ಸಹೋದರರು ಕೂಡ ನಿಮಗೆ ಪಾಠ ಮಾಡಿದ್ದಾರೆ ಅನ್ನುವಂಥದ್ದು ಹೇಗೆ ಸರ್?
ವರದರಾಜ್ ಹುಯಿಲ್ಗೋಳು. ಹೌದು.
ಅಂತಂಥ ಧೀಮಂತ ಗುರುಗಳು ನಿಮಗೆ ಸಿಕ್ಕಿದ್ರಲ್ಲ ಅಂತ.
ಇಲ್ಲ, ವರದರಾಜ್ ಹುಯಿಲ್ಗೋಳವ್ರು ಮೇಷ್ಟ್ರಾಗಿದ್ದರು, ಕನ್ನಡ ಮೇಷ್ಟ್ರು, ಅದ್ಭುತ ಮೇಷ್ಟ್ರು, ನಾನು ನೆನೆಸ್ಕೊಳ್ಳೋಂಥ ಮೇಷ್ಟ್ರು. ನಾನು 2-3 ಕಾರಣಕ್ಕೆ ಅವ್ರು ನೆನೆಸ್ಕೋತೀನಿ. ಒಂದು, ಅವರು ಕ್ಲಾಸಿಗೆ ಬಂದಾಗ ಪುಸ್ತಕ ತರ್ತಿರ್ಲಿಲ್ಲ. ಇಡ ಪುಸ್ತಕ ಬಾಯಿಗೆ ಬರಬೇಕು ಅವ್ರಿಗೆ. ಏ ಪೇಜ್ ನಂಬರ್ 54 ತೆಗೀರೋ ಅನ್ನೋರು, ನಾವು ತೆಗಿಬೇಕು. ಅವರು ನಮ್ಮ ಕುಮಾರವ್ಯಾಸ ಭಾರತದ ಒಂದು 8 ಪದ್ಯ ಹೇಳ್ತಿದ್ರು. 8 ಪದ್ಯ ಸಂದರ್ಭ ಏನು ಅಂದರೆ, ಈ ಧರ್ಮರಾಜ ದ್ಯೂತ ಆಡಿ ಸೋತ, ರಾಜ್ಯ ಸೋತ, ಕೋಶ ಸೋತ, ಸೈನ್ಯ ಸೋತ, ತನ್ನ ತಮ್ಮಂದ್ರನ್ನೂ ಸೋತ, ಕೊನೆ ತನ್ನ ಹೆಂಡತಿನೂ ಸೋತ. ಸೋತಾದ್ಮೇಲೆ ಕಾರಣ ಹೇಳ್ದ ದುರ್ಯೋಧನಿಗೆ, ನೋಡೋ ಈಗ ಆಕೆ ರಾಣಿ ಅಲ್ಲ ದ್ರೌಪದಿ, ಸಾವಿಗೆ ಎಳ್ಕೊಂಬ ಸೇವಕಿ ಏಕೆ ಅಂತ. ದುಶಾಸನ ಕಳಿಸ್ತಾನೆ ಕರ್ಕೊಂಬ ಅಂತ. ನಮ್ಮ ಪರಂಪರೆಯಲ್ಲಿ ಮೈದುನ ಅಂದರೆ ಮಗ ಇದ್ದ ಹಾಗೆ. ಆದರೆ ಚಂಡಾಲ ಮೈದುನ ದುಶಾಸನ ಹೋಗಿ ಆಕೆನ ಎಳ್ಕೊಂಬರ್ತಾನೆ, ತಲೆ ಕೂದಲು ಎಳ್ಕೊಂಬರ್ತಾನೆ, ರಾಜ ಸಭೆಗೆ ಎಳ್ಕೊಂಬರ್ತಾನೆ, ರಸ್ತೆಯಲ್ಲಿ ಎಳ್ಕೊಂಬರ್ತಾನೆ. ಕುಮಾರವ್ಯಾಸ ವರ್ಣನೆ ತುಂಬ ಚೆನ್ನಾಗಿ ಮಾಡ್ತಾನೆ. ಬಿಸಿಲಿನ ನೋಡಲಾರ್ದಂಥ ಮೈ ಮಣ್ಣಲ್ಲಿ ಎಳ್ಕೊಂಬಂದ ಅದನ್ನು ಅಂತ. ಆಕೆ ಬಂದು ನೋಡ್ತಾಳೆ, ಎಲ್ಲರೂ ಕೂತಿದ್ದಾರೆ, ದೊಡ್ಡವರು, ಭೀಷ್ಮ, ದ್ರೋಣ, ಅಶ್ವತ್ಥಾಮ, ಕೃಪಾಚಾರ್ಯ ಎಲ್ಲರೂ ಕೂತಿದ್ದಾರೆ, ಯಾರೂ ಸಹಾಯ ಮಾಡಲ್ಲ. 5 ಜನ ಗಂಡಂದರು, ಒಬ್ಬರಿಗಿಂತ ಒಬ್ಬರು ಪ್ರಬಲರಾಗಿದ್ದಂಥವ್ರು ತಲೆ ತಲೆಗೆ ಹಾಕೊಂಡು ಕೂತಿದ್ದಾರೆ. ಅಂದ್ರೆ ಕಡೆ ಆಗೋಲ್ಲ ಅಂತ. ಆಗ ಕೃಷ್ಣನ ಬೇಡ್ಕೋತಾಳಕ್ಕೆ. ಆ 8 ಪದ್ಯ ನಮಗಿತ್ತು ಪಾಠಕ್ಕೆ. ಎಷ್ಟು ಚಂದದ ಪದ್ಯ. ನನಗೆ ಅದಕ್ಕೆ ಅನಿಸುತ್ತೆ, ಆಗಿನ ಹಳೆ ಕಾಲದಲ್ಲಿ ಟೆಕ್ಸ್ಟ್ ಬುಕ್ಕಲ್ಲಿ ಜೀವನಕ್ಕೊಂದು ಮೌಲ್ಯ ಆಗುವಂಥ ಪುಸ್ತಕಗಳು, ಪಾಠಗಳು ಇರ್ತಿದ್ದು. ಯಾಕೋ ಸ್ವಲ್ಪ ಕಡಿಮೆ ಆಗ್ತಾ ಇದ್ದಾವೆ ಈಗ. ವರದರಾಜ್ ಹುಲ್ಗೋಳವ್ರು ಬರಬೇಕು, ಅವರೊಂದು ರಾಗವಾಗಿ ಹೇಳ್ಕೊಂಡು ಹೋಗೋರು. ಅದನ್ನು ಹೇಳೋ ಸ್ಟೈಲ್ ಚೆನ್ನಾಗಿತ್ತು ಅವ್ರು. ರಾಗವಾಗಿ ಹೇಳ್ಕೊಂಡು ನಿಮ್ಮ ಕಣ್ಮುಂದೆ ಚಿತ್ರ ಬರುತ್ತೆ. 3 ಸಾಲು ಬೆಂಚು, ಹಿಂಗೆ ಹೋಗೋರು, ಎಲ್ಲ ನಡ್ಕೊಂಡು ಹೋಗೋರು. ನಾವೆಲ್ಲ ಪುಸ್ತಕ ತೆಗೆದು ಎರಡಾರು ಇದ್ದಂಗೆ ನಾವು, ಅವ್ರು ಎಲ್ಲೆಲ್ಲಿ ಹೋಗ್ತಾರೋ ಅವ್ರು ಹಿಂಗೆ ನೋಡ್ತಾ ಇರೋದು.
ಅವರು ಹೇಳ್ತಾ ಹೇಳ್ತಾ ಕಣ್ಣಲ್ಲಿ ನೀರು ಸುರಿತಾ ಇತ್ತು ಅವ್ರು ಹೇಳಬೇಕಾದ್ರೆ. ಅನುಭವಿಸಿ ಹೇಳೋರು ಅವರು. ಪುಸ್ತಕ ಇಲ್ಲ ಅವ್ರ ಕೈಯಲ್ಲಿ, ಬಹುಶಃ ಅವ್ರ ಕಣ್ಮುಂದೆ ಕಾಣಿಸಿರ್ಬೇಕದು, ಆ ಥರ ಹೇಳೋರು. ನಾವೆಲ್ಲ ಅಳ್ತಾ ಇದ್ವಿ. ಎಷ್ಟು ಅಳ್ತಿದ್ವಿ ಅಂದರೆ, ಕ್ಲಾಸ್ ಮುಗಿದ ಮೇಲೆ ಹೊರಗಡೆ ಹೋದಾಗ ಬೇರೆ ಟೀಚರ್ ಕೇಳಬೇಕು, ಏನೋ ಹುಲ್ಗಳ ಕ್ಲಾಸ್ ಇತ್ತೇನ್ರೋ, ನಮ್ಮ ಕಣ್ಣು ನೋಡಿದ್ರೆ ಗೊತ್ತಾಗ ಹುಲ್ಗಳ ಕ್ಲಾಸ್ ಇತ್ತು ಅಂತ. ನಾನು ನೆನಪಿದೆ, ಅದು 4ನೇ ಪದ್ಯ, ನಮಗೆ 4ನೇ ಸೊಲ್ಲು. ಅಲ್ಲಿ ಉತ್ತಂಗಕ್ಕೆ ಹೋಗ್ಬಿಡ್ತದೆ, ದ್ರೌಪದಿ ಆರ್ತತೆ ಉತ್ತಂಗಕ್ಕೆ ಹೋಗ್ಬಿಡ್ತದೆ. ಆಕೆ ಹೇಳ್ತಾಳೆ, ಕೃಷ್ಣ 100 ಜನ ಸೇರಿದಲ್ಲಿ ಒಂದು ಹಾವು ಬಂದರೂ ಬದುಕೊಂಡ್ಬಿಡುತ್ತಲ್ಲೋ, 100ರಲ್ಲಿ ಯಾವನೊಬ್ಬ ಕರುಣೆ ಇರ್ತಾನೆ, ಹಾವು ಹೊಡಿಬೇಡಿ ಅಂತಾನೆ, ಬಿಟ್ಬಿಡಿ ಅಂತಾನೆ, ಹಾವು ಬದುಕೊಂಡ್ಬಿಡುತ್ತೆ. 100 ಜನರ ಮಧ್ಯೆ ಹೋದಂಥ ಹಾವೇ ಬದುಕುವ ಪ್ರಸಂಗ ಇರುವಾಗ ಇಷ್ಟು ದೊಡ್ಡ ಸಜ್ಜನಿರುವಂಥ ಸಭೆಯಲ್ಲಿ ಒಂದು ಹೆಣ್ಣಿಗೆ ಮರ್ಯಾದೆ ಇಲ್ವಾ ಎಂದು ನೊರಳಿದಲು ಲಲಿತಾಂಗಿ ಅಂತ ಆರ್ತವಾದ ಧ್ವನಿಯಲ್ಲಿ ಹೇಳಿದರು ಅವರು. ಎಲ್ಲರೂ ಅಳ್ತಾ ಇದ್ವಾ ನಾವು. ನಾನು 3ನೇ ಬೆಂಚಲ್ಲಿ ಮೊದಲೇ ಸ್ಥಾನದಲ್ಲಿ ಕೂತಿದ್ದೆ. ಅವ್ರು ಯಾವಾಗ ಹಂಗೆ ಹೇಳಿದರು, ದುಃಖ ತಡ್ಕೊಳ್ಳೋಕ್ಕಾಗಲಿಲ್ಲ, ಬಿಕ್ಕಿಬಿಟ್ಟೆ ಅಂತ ಬಿಕ್ಕಿದೆ. ಬಿಕ್ಕಿದ ತಕ್ಷಣ ನಮ್ಮ ಮೇಷ್ಟ್ರು ಅಲ್ಲೆಲ್ಲಿ ನೋಡೋರು ತಕ್ಷಣ ತಿರುಗಿ ನನ್ನ ಕಣ್ಣು ನೋಡ್ಬಿಟ್ರು. ಅವ್ರ ಮಂಜುಗಟ್ಟಿದ ಕಣ್ಣು ನನ್ನ ಮಂಜುಗಟ್ಟಿದ ಕಣ್ಣು ಸಿಕ್ಕಾಕೊಂಡ್ಬಿಡ್ತು. ಬಿಡುಗಡೆನೇ ಇಲ್ಲ. ಈ ಹಾವಿನ ಕಣ್ಣು ನೋಡಿದಾಗಂತಾರಲ್ಲ ಹಾಗೆ ಬಿಡುಗಡೆ ಇಲ್ಲ, ಸಿಕ್ಕಾಕೊಂಡ್ಬಿಡ್ತು. ಆ ಕ್ಷಣದಲ್ಲಿ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ದೈಹಿಕವಾಗಿ ಕ್ಲಾಸ್ ರೂಮಲ್ಲೇ ಇದ್ದೆ, ಮಾನಸಿಕವಾಗಿ ಕ್ಲಾಸ್ ರೂಮಲ್ಲಿ ಇರಲಿಲ್ಲ.
ಯಾವುದೋ ಒಂದು ಲೋಕಕ್ಕೆ ನೀವು ಹೋಗ್ಬಿಟ್ಟಿದ್ರಿ.
ಅಲ್ಲ, ಧೃತರಾಷ್ಟ್ರನ ದರ್ಬಾರಲ್ಲೇ ಇದ್ದೆ ನಾನು. ಆ ಧೃತರಾಷ್ಟ್ರ ದರ್ಬಾರದಲ್ಲಿ ಕೆಲವು ಸ್ಥಾನ ಇತ್ತಲ್ಲ ಮುಂದೆ, ಭೀಷ್ಮ, ದ್ರೋಣ, ಅಶ್ವತ್ಥಾಮರಿಗೆ ಮೊದಲಿನ ಸೀಟ್ ಇತ್ತಲ್ಲ, ನನಗೂ ಒಂದು ಸೀಟ್ ಸಿಕ್ಕಿತ್ತು. ಅಷ್ಟೇ ಅಲ್ಲ, ಅವರೆಲ್ಲ ತಲೆ ತೆಳಗೆ ಹಾಕೊಂಡು ಕೂತಿದಾರಲ್ಲ, ಸಹಾಯ ಮಾಡೋಕ್ಕಾಗಲ್ಲ ಅಂತ. ನನಗೆ ಹೇಳಬೇಕನ್ಸಿತ್ತು, ಏ ದುರ್ಯೋಧನ, ಆಕೆ ಮೈ ಮುಟ್ಟಿದ್ರೆ ಸುಟ್ಟು ಹೋಗ್ತೀಯ, ಭಸ್ಮ ಆಗ್ತೀಯ ನೀನು ಅಂತ ಹೇಳಬೇಕು ಅನಿಸಿತ್ತು.
ಅಂದರೆ ಅಷ್ಟು ಇನ್ವಾಲ್ವ್ಮೆಂಟ್ ನಿಮ್ಮಲ್ಲಿತ್ತು. ಅಂದರೆ ಶಿಕ್ಷಕರಾದಂಥವ್ರು ಆ ಒಂದು ಸಂಮೋಹನ ವಿದ್ಯೆಯನ್ನು ಅಡಾಪ್ಟ್ ಮಾಡ್ಕೊಂಡಿರಬೇಕು, ಮಕ್ಕಳನ್ನು ಅಲ್ಲಿಗೆ, ವಿದ್ಯಾರ್ಥಿಗಳನ್ನ ಅಲ್ಲಿಗೆ ಕೊಂಡೊಯ್ಯಬೇಕು ಅನ್ನುವಂಥದ್ದು ತಾವು ಅವತ್ತಿಂದನೇ ಕಲ್ತಿದ್ದೀರಿ.
ಮತ್ತು ಇನ್ನೊಂದು, ಒಬ್ಬ ಸಮರ್ಥ ಶಿಕ್ಷಕ ನಿಮ್ಮನ್ನು ಬೇರೆ ಜಗತ್ತಿಗೆ ತೊಗೊಂಡು ಹೋಗ್ಬಿಡ್ತಾನೆ, ವಾಸ್ತವ ಪ್ರಪಂಚದಿಂದ ಕಾಲ್ಪನಿಕ ಪ್ರಪಂಚಕ್ಕೆ ಕರ್ಕೊಂಡು ಹೋಗ್ಬಿಡ್ತಾನೆ. ಆ ಮಾತಿನ ಮೋಡಿ ಅದು, ಆ ಶಕ್ತಿ ಇರೋದು. ಅಂಥ ಶಿಕ್ಷಕರು ವರದರಾಜ ಹುಯಿಲ್ಗೋಳವರು.
GURURAJA KARAJAGI ಅವರಿಗೆ ಮಾತಿನ ಮೋಡಿಯ ಹಿಂದಿನ ಗುಟ್ಟು ಏನು ಅಂತ ಗೊತ್ತಾಯಿತು. ಅಂದರೆ ನಿಮ್ಮ ಒಂದು ಬ್ಯಾಕ್ಗ್ರೌಂಡು, ನಿಮ್ಮ ಒಂದು ಕಲಿಕೆ, ನಿಮ್ಮ ಒಂದು ಇನ್ವಾಲ್ವ್ಮೆಂಟು, ನಿಮ್ಮ ಆಸಕ್ತಿ ಎಲ್ಲವೂ ಕೂಡ ಇದರಲ್ಲಿ ಕಾರಣವಾಗಿದೆ.
ಹೌದು.
ಸರ್, ನಿಮ್ಮ ಮೇಲೆ ಪ್ರಭಾವ ಬೀರಿದಂಥ ಶಿಕ್ಷಕರು ಯಾರಾದರೂ ಇದ್ದಾರಾ?
ಓ, ಭಾಳ ಜನ ಇದ್ದಾರೆ, ಭಾಳ ಜನ ಇದ್ದಾರೆ.
ಯಾರನ್ನಾದರೂ ಸ್ಮರಿಸ್ಕೋಬೋದಾ?
ಅದರಲ್ಲಿ ಮುಖ್ಯ, ಓ ಎಸ್ ಎಸ್, ನಾನು ಧಾರವಾಡದಲ್ಲಿ ನಾನು ಕಲಿಬೇಕಾದ್ರೆ ಕೆ ಬೋರ್ಡ್ ಹೈಸ್ಕೂಲಲ್ಲಿ LB Kulkarni ಅಂತ ಮಾಸ್ಟರ್ ಇದ್ದರು. ಅದ್ಭುತ ಮಾಸ್ಟರು. ನಾನು ಇವತ್ತೇನಾದರೂ ನಾನು ಇಲ್ಲಿ ಬದುಕಿದರೆ, ಏನಾದರೂ ಒಂದು ಚೂರು ಪಾರು ಸಾಧನೆ ಮಾಡೋದು ಆಗಿದ್ದರೆ ಎಲ್ಲದಕ್ಕೂ ಅವರೇ ಕಾರಣ.
ಅವರು ನನಗೆ ಸೈನ್ಸ್ ಕಲಿಸ್ಬೇಕು ಕ್ಲಾಸಿಗೆ. ಅವ್ರದ್ದೊಂದು ಸ್ಟೈಲ್ ಇತ್ತು, ಯಾವ ಬಣ್ಣದ ಕೋಟ್ ಹಾಕ್ತಾರೋ ಅದೇ ಬಣ್ಣದ ಟೋಪಿ ಇರುತ್ತೆ ತಲೆಗೆ. ಹಸಿರು ಬೆಳೆದ್ರೆ ಹಸಿರು ಬೆಳೆದ್ರೆ ಹಾಗೆ ಇರಬೇಕು, ಅದು ಹಾಗೆ ಇರ್ತಿತ್ತು. ಅವ್ರು ಪಾಠ ಮಾಡೋ ರೀತಿ ಅಂತ ಮಜಾ ಅಂದರೆ, ಅವ್ರು ಪಾಠ ಮಾಡ್ತಾರಂತ ಅನ್ನಿಸ್ಲೇ ಇಲ್ಲ ನಮಗೆ. ಏ ನೀನು ಹಬ್ಬ ಏನಾಯಿತೋ ಮನೇಲಿ, ಕಡುಬು ಮಾಡಿದ್ರು ಹೋಳಿಗೆ ಮಾಡಿದ್ರು, ಕಡುಬು ಮಾಡಿದರು, ಯಾವ ಕರಿಗಡಬೋ ಕುಚ್ಚಿದ ಕಡುಬೋ ಅಂತ ಕೇಳೋದು. ಇದೆಲ್ಲ ಕಾಟ. ಹೀಗೆ ಮಾತಾಗ್ತಾಯಿತ್ತು. ನಾವು ಏನು ಬರೀ ಮಾತಾಡ್ತು ಆರಾಮಾಯಿತು ಅಂದ್ಕೊಂಡಿದ್ವಿ. ಅದು ಕ್ಲಾಸ್ ಮುಗಿಯೋ ಹೊತ್ತಿಗೆ ಫಿಸಿಕ್ಸ್ ಅರ್ಧ ಚಾಪ್ಟ್ರಾಗಿ ಹೋಗಿತ್ತು. ಅಂದರೆ ಹೇಗೆ ಸೇರಿಸ್ತಿದ್ರು ಅಂದರೆ ನಮ್ಗೆ ಅದ್ಭುತ ಅನಿಸೋದು ಅದನ್ನು. ಈಗ ನಮ್ಮ ಸಾಮಾನ್ಯ ಜೀವನದಲ್ಲಿ ಆಗೋದನ್ನು ಫಿಸಿಕ್ಸಿಗೆ ಅನ್ವಯಿಸಿ ಹೇಳುವಂಥದ್ದು ಇದೆಯಲ್ಲ, ಅದ್ಭುತ ಮೇಷ್ಟ್ ಹೇಳೋರು. ಆಮೇಲೆ ಭಾಳ ಪರಿಣಾಮ ಮೀರಿದರು. ಅದಕ್ಕಿಂತ ಹೆಚ್ಚಾಗಿ ಅವರು ತೋರಿಸಿದಂಥ ಪ್ರೀತಿ ನನ್ನ ಜೀವನವನ್ನು ಬದಲಾಯಿಸಿತು. ಅದ್ರಲ್ಲಿ ಬರೆದಿದ್ದೀನಿ, ಸಾಕ್ಷಿಯಲ್ಲಿ ಬರೆದಿದ್ದೀನಿ. ಒಂದು ದೊಡ್ಡ ಅಧ್ಯಾಯ ಅದು. ಅವರು ನನ್ನ ಜೀವನಕ್ಕೊಂದು ನೆಲೆ ಕೊಟ್ಟವರು. ನಾನು ಪರೀಕ್ಷೆಯಲ್ಲಿ ಫೇಲಾಗಿದ್ದೆ, SLC ಪರೀಕ್ಷೆಯಲ್ಲಿ ಫೇಲಾಗಿದ್ದೆ. ನನಗೆ ಗೊತ್ತೇ ಇರಲಿಲ್ಲ ಫೇಲ್ ಆದದ್ದು. ಕೋಲಾರದಲ್ಲಿ ನಮ್ಮ ತಂದೆ ಇದ್ದರು, ಅವ್ರ ಜೊತೆಗಿದ್ದೆ. ಏನು ಮಾಡಬೇಕು ಅಂತ ಗೊತ್ತಿಲ್ಲ. ನಾನು ನಮ್ಮಪ್ಪ ಧಾರವಾಡಕ್ಕೆ ಹೋದ್ವಿ. ಹೋದಾಗ ಹೆಡ್ ಮಾಸ್ಟರ್ ನೋಡೋಕೆ ಹೋದಾಗ ದಾರೀಲಿ ಸ್ಟಾಫ್ ರೂಮ್ ಇತ್ತು. ನಮ್ಮಪ್ಪ ಇದ್ದರು, ಸ್ಟಾಫ್ ರೂಮ್ ಅಂದರು. ನಾನು ಸ್ಟಾಫ್ ರೂಮ್ ಭಯ ಇರಲಿಲ್ಲ, ಹೆಡ್ ಮಾಸ್ಟರ್ ಭಯ ಇತ್ತು. ಹೆಡ್ ಮಾಸ್ಟರ್ ಭಾರಿ ಕೋಪಿಷ್ಟ್ರು, ಸರಿಯಾಗಿ ಹೊಡೆದು ಬಿಡೋರು. ಏನು ಮಾಡೋದಪ್ಪ ಅಂತ ಹಿಂಗೆ ಸ್ಟಾಫ್ ರೂಮ್ ನೋಡಿದೆ, ಮೇಷ್ಟ್ರು ಕೂತಿದ್ರು. ಕರೆದ್ರು, ಏ ಕರ್ಜಿಗೆ ಒಳಗೆ ಬಾಯಿಲಿ ಏನು ಕರೆದ್ರು. ಕರೆದು ಚೆನ್ನಾಗಿ ಬೈದರು, ನಾಚಿಕೆ ಬರಲ್ಲ ನಿನಗೆ, ಹಾಂ ಇಡೀ ವರ್ಷ ಗಣಿತ ಕಲಿಸಿದ್ದೀನಿ, 30 ಮಾರ್ಕ್ಸ್ ತೊಗೊಳ್ಳೋ ಯೋಗ್ಯತೆ ಇಲ್ಲ ನಿನಗೆ, ದರಿದ್ರ ಹೋಗು, ಸೆಪ್ಟೆಂಬರ್ ಪರೀಕ್ಷೆ ಕೂಡ ಹೋಗು ಅಂದರು. ಮುಖ ತೋರಿಸ್ಬೇಡ ನನಗೆ ಅಂದರು. ಒಳಗೆ ಕರೆದಿದ್ದೆ ಅವರು, ಮುಖ ತೋರಿಸ್ಬೇಡ ಅಂದ್ರೆ ಹೆಂಗೆ ಹೋಗಲಿ ನಾನು? ಹತ್ಕೊಂಡು ಹೊರಗೆ ಬಂದೆ. ನಮ್ಮ ತಂದೆನ ಕರೆದು ಅವ್ರಿಗೂ ಬೈದರು, ಜವಾಬ್ದಾರಿ ಇಲ್ಲೇನ್ರಿ ನಿಮಗೆ, ರಿಸಲ್ಟ್ ಬಂದಾಗ ಊರಲ್ಲಿ ಇರೋಂಗಿಲ್ಲ ನೋಡಿ, SLC ಬೋರ್ಡಿಂದ ಕನ್ಸಾಲಿಡೇಟ್ ಮಾರ್ಕ್ಸ್ ಕಾರ್ಡ್ ಬಂದಿದೆ, ತೀರಾ ಕಮ್ಮಿ ಇದೆ, 92 ಮಾರ್ಕ್ ಬಂದಿದೆ ಅವನಿಗೆ, ನೀವು ಏನೋ ತಪ್ಪಾಗಿದೆ, ಗಣಿತ ನಾನೇ ಕಲಿಸಿದೆ, 100ಕ್ಕೆ 100 ಬರ್ಬೇಕು ಅವನಿಗೆ. ತಾವೇ ಏನು ಮಾಡಿದ್ದಾರೆ ಅಂದರೆ, ನಮ್ಮ ಮನೆಗೆ ಹೋಗಿದ್ದಾರೆ 3 ದಿವಸ, ಮನೇಲಿ ಇಲ್ಲ ಅಂತ ಗೊತ್ತಾದಾಗ ತಾವೇ ಪಾಲಕ ಅಂತ ಸಹಿ ಮಾಡಿ 5 ರೂಪಾಯಿ ಕಟ್ಟಿ SLC ಬೋರ್ಡಿಗೆ ಕಳಿಸಿದ್ದಾರೆ ರಿವ್ಯಾಲ್ಯೂಯೇಷನ್ ರೀಟೋಟ್ಲಿಂಗಿಗೆ ಅಂತ.
ಅಂದರೆ ಅವ್ರಿಗೆ ಗೊತ್ತು ನೀವು ಫೇಲ್ ಆಗುವಂಥ ವಿದ್ಯಾರ್ಥಿ ಅಲ್ಲ ಅಂತ.
ಹಾಂ ಅಲ್ಲ, ಆದರೆ ಅವ್ರು ಮಾಡಬೇಕಾಗಿರಲಿಲ್ಲ ಅದನ್ನು. ಭಾಳ ಆದರೆ ಏನು ಮಾಡ್ಬಾಯ್ತು, ಸ್ಟಾಫ್ ರೂಮಲ್ಲಿ ಕೂತ್ಕೊಂಡು ಏ ಕರ್ಜಿಗೆ ಫೇಲಾಗಿ ಹುಡುಗಲ್ಲ ಯಾಕಾದ ಇವನು, ಏನು ಮಾಡೋದು ಪಾಪ ಹಿಂಗಾಗತ್ತೆ ಒಂದು ಸಲ ಅಂದ್ಬಿಟ್ರೆ ಮುಗಿದೋಗ್ತಿತ್ತು. ನನಗಂತೂ ಗೊತ್ತೇ ಇರಲಿಲ್ಲ, ರೀಟೋಟ್ಲಿಂಗ್ ಹಾಕಬೇಕಂತೂ ಗೊತ್ತಿಲ್ಲ ನನಗೆ. ಅವ್ರು ಮಾಡದೆ ಹೋಗಿದ್ದರೆ ಮುಂದೆ ಒಂದು ತಿಂಗಳ ಹೊತ್ತಿಗೆ ನನಗೆ ರಿಸಲ್ಟ್ ಚೇಂಜ್ ಆಯಿತು, ರ್ಯಾಂಕ್ ಬಂತು, ಅದೆಲ್ಲ ನಿಜ. ಅವ್ರ ಮನೆಗೆ ಬಂದು ಅಪ್ಕೊಂಡು ಹತ್ತರು ನಮ್ಮ ಮೇಷ್ಟ್ರು. ರಿಸಲ್ಟ್ ಶಾಲೆಗೆ ಬಂದಿದೆ, ಖುಷಿಯಾಗಿ ಮನೆಗೆ ಬಂದರು. ಕಾಲಿಗೆ ಗಾಯ ಆಗಿದೆ, ಹೆಬ್ಬಟ್ಟಿಗೆ ಡಯಾಬಿಟಿಸ್ ಇತ್ತು ಅನಿಸುತ್ತೆ ಅವರಿಗೆ, ಚಪ್ಪಲಿ ಹಾಕ್ಕೊಳ್ಳೋಕ್ಕಾಗಿಲ್ಲ, ಕೈಯಲ್ಲಿ ಚಪ್ಪಲಿ ಹಿಡ್ಕೊಂಡು ಬರಿಗಾಲಲ್ಲಿ ಕಾಲಿಗೆಲ್ಲ ಗುಳ್ಳೆ ಮಾಡ್ಕೊಂಡು ಮನೆಗೆ ಬಂದು ಅಪ್ಕೊಂಡು ಹತ್ರ ನನ್ನ. ಏನು ಆಗಿತ್ತು ನಿನ್ನ ಜೀವನಕ್ಕೆ, ಚಂಡಾಲರು ಏನು ಮಾಡಿದ್ರು ನೋಡು, ನಪಾಸ್ ಮಾಡಿಬಿಟ್ಟಿದ್ರು ನಿನ್ನ ಅಂತ ಹೇಳಿದರು. ಆ ಸಂದರ್ಭ ಇನ್ನೂ ನನ್ನ ಮೈ ಮರಗಟ್ಟಿಸ್ಬಿಡುತ್ತೆ. ಯಾಕಂದರೆ ಅದು ಮಾಡಬೇಕಾಗಿರಲಿಲ್ಲ ಮೇಷ್ಟ್ರು. ಬಹಳ ಅಂದರೆ ಅಟೆಂಡರ್ ಕಳಿಸ್ಬೋದಾಯ್ತು ಮನೆಗೆ, ಬರೋ ರಿಸಲ್ಟ್ ಬಂದಿದೆ ನಿಂದು ಅಂತ ಓಡಿ ಹೋಗ್ತಿದ್ದೆ ಮನೆಯನ್ನು ಶಾಲೆಗೆ. ನನ್ನ ಜೀವನ ತಾನೇ ಸಿಕ್ಕಾಕ್ಕೊಂಡದ್ದು. ಆದರೆ ಮೇಷ್ಟ್ರಿಗೆ ಎಷ್ಟು ಖುಷಿಯಾಗಿದೆ, ಹುಡುಗ ಪಾಸಾಗಿದ್ದಾನೆ, ಒಳ್ಳೆ ರ್ಯಾಂಕ್ ಬಂದಿದೆ ಅಂಥೇಳಿ ಆ ಸಂಭ್ರಮದಲ್ಲಿ ತಮಗಾದಂಥ ನೋವನ್ನು ಮರೆತು ಮನೆಗೆ ಬಂದು ಅಪ್ಕೊಂಡು ಹತ್ತಿರಲ್ಲ, ಕಣ್ಣಲ್ಲಿ ನೀರು ಸುಮ್ಮನೆ ಬರಲ್ಲ, ಅಂತಃಕರಣ ಕಲ್ಕೋವರೆಗೂ ಕಣ್ಣಲ್ಲಿ ನೀರು ಬರಲ್ಲ.